ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ koppal ಜಿಲ್ಲಾ ಯಲಬುರ್ಗಾ ತಾಲೂಕಿನ ವಡ್ರಕಲ್ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಎತ್ತುಗಳ ಉತ್ಸವವನ್ನ ಮಾಡ್ತಾ ಇದ್ದಾರೆ, ಎತ್ತುಗಳ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ನಾನಾ ಊರುಗಳಿಂದ ಬಂದು ಎಲ್ಲಾ ಎತ್ತುಗಳನ್ನ ಪ್ರದರ್ಶನ ಮಾಡ್ತಾರೆ. ಇಲ್ಲಿ ನನ್ನ ಎತ್ತುಗಳು ಶ್ರೇಷ್ಠವಾಗಿದ್ದವ, ನಿನ್ನ ಎತ್ತುಗಳು ಶ್ರೇಷ್ಠವಾಗಿದ್ದವ, ನಾನು ಎತ್ತನ್ನ ಹೇಗೆ ಸಾಕಿದ್ದೀನಿ ಅಥವಾ ನೀವು ಹೇಗೆ ಸಾಕಿ ಸಾಕಾಣಿಕೆ ಮಾಡಿದ್ದೀರಿ ಅಂತಕ್ಕಂಥದ್ದನ್ನ ಪ್ರದರ್ಶನ ಮಾಡ್ತಾರೆ. ಜೊತೆಗೆ ಎಲ್ಲವನ್ನ ಹಿಂದಿರಿಸಿ ಅವುಗಳಿಗೆ ಒಂದು ಪೂಜೆ ಪುನಸ್ಕಾರವನ್ನ ಮಾಡಿಬಿಟ್ಟು ಒಂದು ಹಬ್ಬದ ರೀತಿಯಲ್ಲಿ ಈ ಒಂದು ಉತ್ಸವವನ್ನ ಮಾಡ್ತಾರೆ. ಇದನ್ನ ನೋಡಕ್ಕೆ ಒಂದು ವಿಶೇಷ ಅನ್ಸಿರುತ್ತೆ. ಇದು ಎತ್ತ ಬಂತ ಅನ್ಕೊಂಡೆ. ಓಕೆ, ಬಹಳ ಖುಷಿ ಆಯ್ತು. ಎತ್ತ ಏನ್ ಬಂದಿಲ್ಲ, ಮನುಷ್ಯ ಬಂದನ. ಏನಣ್ಣ ನಿನ್ನ ಹೆಸರು? ಕುಂಟೆಪ್ಪ. ಎಲ್ಲಿಂದ ಬಂದೆ? ಶೆಡ್ ನೋಡಿ ಬಿಡು. ಬಹಳ ವಿಶೇಷ. ಇಲ್ಲಿ ಬಹಳ ಬಹಳ ಊರಿಂದ ಬಂದಿದ್ದಾರೆ. ಅಣ್ಣ ಎಲ್ಲಿಂದ ಬಂದೆ ನೀವು? ನೋಡಗ ನೀವು ನೋಡಿ, ಎಲ್ಲ ಬೇರೆ ಬೇರೆ ಹಳ್ಳಿಯಿಂದ ಬೇರೆ ಬೇರೆ ಗ್ರಾಮಗಳಿಂದ ಬಂದು ಎತ್ತುಗಳನ್ನು ನೋಡ್ತಾರೆ. ಹಿಂದಿನ ಕಾಲದಲ್ಲಿ ನಾವು ಚಿಕ್ಕವರಿರಾಗ ನಾವು ನೋಡಿದ್ವಿ, ರೇಡಿಯೋ ನೋಡಕ್ ಹೋಗೋರು, ಎತ್ತು ಎತ್ತು ನೋಡ್ತಿದ್ದಿಲ್ಲ ಆಗಿನ ಕಾಲದಲ್ಲಿ. ಎತ್ತು ಹೇರಳವಾಗಿ ನಮ್ಮ ಭಾಗದಲ್ಲಿ ಇದ್ವು. ಆದ್ರೆ ಈ ಎತ್ತುಗಳನ್ನ ಒಂದಷ್ಟು ದಿನಗಳ ಹಿಂದೆ ಬರಗಾಲ ಬಂದು ಮಾರಿಬಿಟ್ಟಿದ್ರು, ಎತ್ತುಗಳೇ ಇರ್ಲಿಲ್ಲ. ಕಟಗರಿಗೆ ಕೊಟ್ಟು ಇನ್ಯಾವುದೋ ಅಥವಾ ಬಡತನ ಪರಿಸ್ಥಿತಿಗೆ ಎತ್ತುಗಳನ್ನು ಮಾರ್ಕೊಂಡು ಅವ್ರು ಪಾಪ ಕಂಗಾಲ ಹೋಗಿದ್ರು ರೈತರು. ಇವತ್ತಿನ ದಿವಸ ಏನಾಗಿದೆಯೋ ಎಂತಾಗಿದೆಯೋ ಗೊತ್ತಿಲ್ಲ, ಏಕಾಏಕಿ ಎತ್ತುಗಳ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರ ಮನೆಯಲ್ಲಿ ಎತ್ತುಗಳು ಈ ರೀತಿಯಾಗಿ ಬರುವಂತ ವ್ಯವಸ್ಥೆ ಆಗ್ತಾ ಇದೆ. ಸರ್ಕಾರವು ಕೂಡ ಇವತ್ತಿನ ದಿವಸ ರೈತರಿಗೆ ಸಪೋರ್ಟ್ ಮಾಡಬೇಕು, ಎತ್ತುಗಳಿಗೆ ಎತ್ತುಗಳನ್ನ ತೆಗೆದುಕೊಳ್ಳಿಕ್ಕೆ ಸಹಾಯಧನ ಇನ್ಯಾವುದೋ ರೀತಿಯ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಸರ್ಕಾರ ಮುಂದಾಗ್ಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ರೈತ ಇದ್ರೇನೆ ಜಗತ್ತು, ರೈತ ಹಾಕಿದಂತ ಅನ್ನದಿಂದ ಜಗತ್ತು ಬದುಕುತ್ತೆ ವಿನಃ ಹಣದಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಣ ಒಂದು ಮಾಧ್ಯಮ, ಹಣ ಜನರ ಬದುಕನ್ನ ಸಾಗಿಸ್ಲಿಕ್ಕೆ ಮಾತ್ರ. ಸುಮ್ನೆ ಸರಕುಗಳನ್ನ ಪಡಿಲಿಕ್ಕೆ ಇನ್ಯಾವುದೋ ವಸ್ತುಗಳನ್ನ ಪಡಿಲಿಕ್ಕೆ ಹಣ ವ್ಯವಸ್ಥೆ ಆಗ್ತದೆ. ಆದ್ರೆ ಎತ್ತುಗಳಿದ್ರೆ ಇಡೀ ಜಗತ್ತು ಬದುಕ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ನಮಸ್ಕಾರ ಅಣ್ಣ, ಏನ್ ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಗುಂಡಪ್ಪ ಅಂತೇಳಿ.
ಹೇಳ್ರಿ, ಇದು ಎತ್ತಿನ ಹಬ್ಬ ಆಚರಣೆ ಮಾಡಕತ್ತೀರಲ್ಲ, ಇದ್ರ ಬಗ್ಗೆ ನಂಗೆ ಒಂಚೂರು ಹೇಳ್ರಿ.
ಹ್ಞೂ ರೀ. ಎತ್ತಿನ ಸ್ಪರ್ಧೆ ನಾವು ಖುಷಿಗೋಸ್ಕರ ಇಟ್ಕೊಂಡಿವ್ರಿ ಇದನ್ನ.
ಹ್ಮ್ ಹ್ಮ್
ಎತ್ತಿನ ಹಬ್ಬ ರೀ ಇದು. ಎತ್ತಿನ ಹಬ್ಬ ರೀ ಇದು. ನಮ್ಮ koppal ಡಿಸ್ಟಿಕ್ ಒಂದನೇ ಸ್ಥಾನ ಐತ್ರಿ ಇವಾಗ ಇದು.
ಹಾ, ಎತ್ತುಗಳ ಸ್ಪರ್ಧೆ ಆಚರಣೆ ಮಾಡ್ಲಿಕ್ಕೆ ಅಲ್ಲ, ಉತ್ತರ Karnataka ದೊಳಗ ಈ ಒಂದು ಎತ್ತಿನ ಹಬ್ಬ ಅಂತಂದ್ರೆ ಬಹಳ ವಿಶೇಷ ಆಗ್ಬಿಟ್ಟತಿ ಇವತ್ತಿನ ದಿವಸ, ಹೌದಿಲ್ಲ?
ಹಾ, ಎತ್ತುಗಳ ಸ್ಪರ್ಧೆಕ್ ರೀ ಇದು. ಹಾ, ಆಚರಣೆ ಮಾಡಕ್ಕೆ ಒಂದನೇ ಸ್ಥಾನ ಐತ್ರಿ ನಮಗ್ರಿ. ಹ್ಮ್ ಹ್ಞೂ ರೀ. ಅದ್ ಅದ್ ಏನೈತಂದ್ರ ಸರ, ಹಾ, ಬೇರೆ ಫಸ್ಟ್
ಬೇರೆ ಕಡೆಗಿಲ್ಲ, ಬೇರೆ ಕಡೆಗೆ ಕೋಣಗಳನ್ನ ಎಳೆಯುವಂತ ಹಬ್ಬ ಇನ್ನೇನೋ ಮಾಡ್ತಾರೆ.
ಹಾ, ಅದು ಫಸ್ಟ್ ಟೈಮ್ ಏನೈತ್ರಿ, ಎತ್ತುಗಳು ಸಾಕಕ್ ನಮ್ಗೆ ಯಾರ ಅಂಜಾಡ್ತಿದ್ರಿ.
ಬಟ್ ಹ್ಮ್ ಹ್ಮ್
ಇವಾಗ ಎರಡ್ ಲಕ್ಷ ಮೂರ್ ಲಕ್ಷ ಕೊಟ್ಟು ಒಬ್ಬೊಬ್ರು ಒಂದೊಂದ್ ಎತ್ತು ಕಟ್ತಾರ ಸರ್. ಬರೀ ಒಂದೊಂದ್ ಸರ.
ಹ್ಮ್ ಒಂದಕ್ಕ
ಹ್ಮ್ ಒಂದಕ್ಕೆ ರೀ, ಒಂದಕ್ಕೆ ಎರಡ್ ಲಕ್ಷ ಮೂರ್ ಲಕ್ಷ ಕೊಟ್ಟು ತಂದು ಈ ಸ್ಪರ್ಧೆ ನಡೆಸ್ತಾರ ಸರ್. ಹ್ಮ್
ಹ್ಮ್ ಎಲ್ಲಿಂದ ತರ್ತೀರಿ?
ಇದು ಕುಡುಗುಂಟ ಅಮರೇಶ್ವರ ಕಡೆ ತಂದ್ವಿ ಸರ. ಹಾ, ಲೋಕಾಪುರ ಕಡೆ ಅಲ್ಲಿ ಅಂತಾಪುರ ಅಂತ ಬರ್ತ ಸರ, ಅಲ್ಲಿ ತಂದ್ವಿ ಸರ.
ಕುರುಗುಂಟ ಅಮರೇಶ್ವರ ಕಡೆಗೆ. ಹ್ಮ್ ಹ್ಮ್ ಸೂಪರ್.
ಹ್ಞೂ
ಅಲ್ಲ, ಈ ಯಾಕಿಷ್ಟು ಅಭಿಮಾನ ಬಂದ್ಬಿಡ್ತು ಎತ್ತುಗಳಿಗೆ ಅಂತ?
ಈ ಎಲ್ಲರಿಗೆ ಅದೊಂದು ಉತ್ಸವ ಹುಟ್ಟುಬಿಡತ್ರಿ ಸರ್.
ಉತ್ಸವ ಆಚರಣೆ ತರ.
ಹಾಂ ರೀ. ಹಾಂ ಹಾಂ ನಾಂದು ಮುಂದಾಗ್ಬೇಕು ನಿಂದಾಗ್ಬೇಕು ಒಂದು ಅಭಿಮಾನಿಗಳ ಸಾವಿರಾರು ಜನ ಇರ್ತಾರೆ ಹೋಗ್ತಾರೆ ಸರ್. ಒಂದು ಎತ್ತು ಪ್ರೈಸ್ ಮಾಡಿತಾನೆ ಸರ್.
ಅಬ್ಬಾಬಾ.
ಹ್ಮ್
ಈಗ ಸದ್ಯಕ್ಕೆ ಇಲ್ಲಿ ಎಷ್ಟು ಜನ ಸೇರ್ಯಾರಪ್ಪ ಇಲ್ಲಿ ಇದು ಆ ಎತ್ತುಗಳ ಹಬ್ಬವನ್ನು ನೋಡಕ?
ಈ ಒಂದು ಹತ್ತು ಸಾವಿರ ಜನಸಂಖ್ಯೆ ಐತಿ ಸರ್.
ಹತ್ತು ಸಾವಿರ ಜನ.
ಹತ್ತು ಸಾವಿರ ಜನ ಐತ್ರಿ.
ಇಷ್ಟು ಜನ ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಅದೆಲ್ಲ ಹೆಂಗೆ?
ಊಟದ ವ್ಯವಸ್ಥೆ ಈ ಈ ಊರ ಇರ್ತಾರೆ ಸರ್, ಕಮಿಟಿಯವ್ರು ಮಾಡಿರ್ತಾರೆ ಸರ್.
ಅವರೆಲ್ಲ ಮಾಡಿರ್ತಾರೆ, ಈ ಊರಿನವರೇ ಮಾಡಿರ್ತಾರೆ.
ಮಾಡಿರ್ತಾರೆ ಸರ್, ಊರಿನವ್ರು ಮಾಡಿರ್ತಾರೆ.
ಅವ್ ಬಂದವ್ರಿಗೆ ಪಾಪ ಬೇರೆ ಹಳ್ಳಿಯಿಂದ ಬಂದಿರ್ತಾರೆ.
ಹಾಂ, ಬಂದವ್ರಿಗೆ. ಹಾಂ, ನೀರಿನ ವ್ಯವಸ್ಥೆ ಇರ್ತಾ, ಊಟದ ವ್ಯವಸ್ಥೆ ಇರ್ತದೆ ಸರ್.
ಹ್ಮ್.
ಏನು ಸಮಸ್ಯೆ ಆಗ್ಲಾರ್ದಾಗ ನೋಡಿಕೊಳ್ತಾರೆ ಸರ್.
ಹೌದು.
ಹ್ಞೂ ಹ್ಞೂ ಸರ್.
ಇಷ್ಟೆಲ್ಲ ಇದೆ ಇದರಿಂದ. ಏನ್ರಿ ಇದು ಎತ್ತ ಅಂದ್ರನ ಈಗ ಹಿಂದಕ್ಕ ನನ್ ನನ್ ನನಗ ಆಶ್ಚರ್ಯ ಅನ್ಸುತ್ತ.
ಹ್ಞೂ ಹ್ಞೂ ಸರ್.
ಆ, ನಾನು ಚಿಕ್ಕವನಿದ್ದಾಗ ಆ, ನಮ್ಮ ಪಕ್ಕದ ಹಳ್ಳಿಯವರು ಒಂದ್ ಟಿವಿ ತಂದಿದ್ರು, ಅಥವಾ ಆ ಒಂದು ಪಕ್ಕದ ಊರಿಗೆ ಒಂದು ರೇಡಿಯೋ ಇದು ಬಂದಿತ್ತು, ಬಸ್.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಆಗಿನ ಕಾಲದಾಗ ಟಿವಿ ರೇಡಿಯೋ ಬಸ್ ಬಂದ್ರ ನೋಡಕ್ ಹೋಗಾರ ಅವನ್ ಹೆಂಗದವ ಅಂತಂದು.
ಈಗ
ಇವತ್ ನೀವು ಎತ್ ಹೆಂಗದವ ಅಂತ ನೋಡೋ ಕಾಲ ಬಂದ್ಬಿಟ್ಟತಲ್ಲ ಅಂತ.
ಈಗ ಒಂದ್ ಯಾರ ಒಂದ್ ಎತ್ತು ತಗೊಂಡ್ ಬಂದಾರ ಅಂತಂದ್ರೆ ಒಂದು ತಿಂಗಳ ಏಕ ಏಕ ಬರ್ತಾರೆ ಜನ ನೋಡಕ್ರಿ.
ಹ್ಮ್.
ಕಣಕ್ ಹೋಗ್ಲಿಕ್ಕಂದ್ರ ಏಕ ಬರ್ತಾರೆ, ಕಣಕ್ ಹೋಯ್ತಂದ್ರ ಕಣದಾಗಾರ ನೋಡ್ತಾರೆ ಜನ ಮುಗಿ ಬಿದ್ದು. ಹಾ,
ಇವನ್ನೆಲ್ಲ ಇಷ್ಟು ದಷ್ಟಪುಷ್ಟವಾಗಿದಾವಲ್ಲ, ಇವನ್ನೆಲ್ಲ ಹೆಂಗ್ ಸಾಕ್ತೀರಿ?
ಅದಕ್ಕೆ ಆ ತರ ಫುಡ್ ಹಾಕ್ತಿವ್ರಿ. ಅದಕ್ಕೆ ಫುಡ್ಡು ಮೆಕ್ಕೆಜೋಳ ಹಾಕ್ತಿವ್ರಿ, ಹತ್ತಿ ಕಾಳು ಹಾಕ್ತಿವ್ರಿ.
ಏನದು ಫುಡ್ಡು? ಹ್ಮ್.
ಮತ್ತೆ ನಮ್ಮ ಕಡೆ ಉಳ್ಳಿ ನುಚ್ಚು ಅಂತ ಸಿಗತ್ರಿ.
ಹುಳ್ಳಿ ನುಚ್ಚು ಅದು ಸ್ಪೆಷಲ್ ಅನ್ನೋದು,
ಉಳ್ಳಿ, ಹಾ ಹಾ ಉಳ್ಳಿ ನುಚ್ಚು ಸ್ಪೆಷಲ್ ರೀ, ಗಟ್ಟಿ ಆಹಾರ ರೀ.
ಗಟ್ಟಿ ಆಹಾರ.
ಹ್ಞೂ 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 ಆಯ್ತು.
ಹಾ, ಬಾರೋ ಅಣ್ಣ ಗಟ್ಟಿಯಾಗಿ ಇಲ್ಲಿ ಮುಂದೆ ಮುಂದಕ್ಕೆ ಬಾ. ಅಲ್ಲ, ಹಾ ಓಕೆ, ಎತ್ ಕೊಡೋರು ಅವರೆಲ್ಲ ಹಿಂದಕ್ಕ ಅದು ಸೋಪಾನ ಪದ ಆಡ್ದಾಗ ನೀವು ಸೋ ಅನ್ನೋರು ಅಂತಂದ್ ಏನಂತಂತಿರಲ್ಲ, ಹಂಗಿದ್ದಂಗ ನಮ್ಮ ಮಂದಿ, ಹೌದಲ್ಲಪ್ಪ ಅವನ?
ಹಾಂ ಹ್ಞೂ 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 ಹ್ಞೂ
ಓಕೆ, ಹೇಳ್ರಿ ಇನ್ನೊಂಚೂರು ಏನ ಎತ್ತಿನ ಬಗ್ಗೆ. ಸಿಂಗಾರ ಎಲ್ಲ ಹೆಂಗ್ ಮಾಡ್ತೀರಿ, ಅವನ್ನೆಲ್ಲ ಹೆಂಗ್ ರೆಡಿ ಮಾಡ್ಕೊಂಡ್ ಬಂದಿರಿ?
ಅದು ಅಭಿಮಾನಿಗಳ ಸಂತೋಷಕ್ಕೆ ಸರ್ ಹೆಸರು ಬರೆಯೋದು.
ವಾ,
ಅಭಿಮಾನಿಗಳಿಗೆ ಹೆಸರು ನಮ್ಗ ನಮ್ಗೆ ಅಷ್ಟ ಗೊತ್ತಿರುತ್ತೆ ಸರ್, ಅಭಿಮಾನಿಗಳಿಗೆ ಗೊತ್ತಾಗಲ್ಲ ಸರ್ ಹೆಸರು.
ಏನ್ ನಿಮ್ಮ ಈ ಎತ್ತಿನ ಹೆಸರು ಏನು?
ಈ ಹೆಸರಿನ ಈ ಎತ್ತಿನ ಹೆಸರು ಕ್ರಾಂತಿ ಸರ.
ಕ್ರಾಂತಿ.
ಕ್ರಾಂತಿ.
ಹ್ಮ್.
ಅದ್ರ ಹೆಸರು ಮೈಲಾರಿ ಸರ.
ಇದು ಕ್ರಾಂತಿ, ಇದು ಮೈಲಾರಿ.
ಮೈಲಾರಿ ಸರ.
ಹೌದು.
ಅದಕ್ಕೆ ಹೆಸರು ಬರ್ದು ಬಿಟ್ರ ಅಭಿಮಾನಿಗಳಿಗೆ ಇದು ಮೈಲಾರಿ, ಇದು ಕ್ರಾಂತಿ ಅಂತ ಗೊತ್ತಿರ್ಲಾರ ಸಂತೆ ಗೊತ್ತಾಗ್ಬಿಡುತ್ತೆ ಸರ್.
ನಿ- ನಿಮ್ ಎತ್ತುಗಳು ಈಗ ಫೇಮಸ್ ಆಗ್ಬಿಟ್ಟವು.
ಹ್ಞೂ ಸರ್.
ಹಾ, ಕ್ರಾಂತಿ ಬಂದಿಲ್ಲನ ಅಥವಾ ಮೈಲಾರಿ ಬಂದಿಲ್ಲನ ಅಂತ ಕೇಳ್ತಾರ, ಆ ಮಟ್ಟಕ್ಕೆ ಬೆಳೆದಾವ.
ಹ್ಞೂ ಸರ್. ಹಾ ಅಂತ ಕೇಳ್ ಕೇಳ್ತಾರೆ ಸರ್. ಅದಕ್ಕೋಸ್ಕರ ಹೆಸರು ಬೆಳ್ಕೊಂಡ್ ಬರ್ಕೊಂಡ್ ಬಂದಿರ್ತೀವಿ ಸರ್.
Super.
ಗೊತ್ತ ಗೊತ್ತಾಗ್ಲಾರ್ದ್ರಿಗಿನ ಗೊತ್ತಾಗುತ್ತೆ ಸರ್ ಅದು.
Okay okay, thank you ಅಣ್ಣ, ಸೂಪರ್, ಚೆನ್ನಾಗಿ ಒಳ್ಳೆ ಮಾಹಿತಿ ನೀಡಿದ್ರಿ.
Thank you sir. ಹ್ಞೂ ಹ್ಞೂ.
Thank you Krishna ಅಣ್ಣ. ಕೃಷ್ಣ ನೀ ಬೇಗ ಬಾರೋ. ಓಕೆ.